ಮೊದಲನೇ ಪ್ರಶ್ನೆ, ಯಾವ ಹಣ್ಣುಗಳು ಜೀರ್ಣಕ್ರಿಯೆಯನ್ನು ವೇಗವಾಗಿ ಮಾಡಲು ಸಹಾಯ ಮಾಡುತ್ತವೆ? ಎ ಪಪ್ಪಾಯಿ, ಬಿ ಮಾವಿನ ಹಣ್ಣು, ಸಿ ಕಲ್ಲಂಗಡಿ, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಎರಡನೇ ಪ್ರಶ್ನೆ, ಯಾವ ಹಣ್ಣು ಹೃದಯಾಘಾತವನ್ನು ಕಡಿಮೆ ಮಾಡುತ್ತದೆ? ಎ ಅವಕಾಡೊ, ಬಿ ಮಾವಿನ ಹಣ್ಣು, ಸಿ ಕಲ್ಲಂಗಡಿ, ಡಿ ಬಾಳೆಹಣ್ಣು. ಉತ್ತರ ಎ ಅವಕಾಡೊ. ಮೂರನೇ ಪ್ರಶ್ನೆ, ಯಾವ ಮೊಟ್ಟೆಯಲ್ಲಿ ಹೆಚ್ಚು ಪೌಷ್ಟಿಕಾಂಶವಿದೆ? ಎ ಬಾತುಕೋಳಿ, ಬಿ ಕೋಳಿ, ಸಿ ಕೌಜುಗ, ಡಿ ಪಾರಿವಾಳ. ಉತ್ತರ ಸಿ ಕೌಜುಗ. ನಾಲ್ಕನೇ ಪ್ರಶ್ನೆ, ಊಟ ಮಾಡದಿದ್ದರೆ ಯಾವಾಗ ಬಾಯಿ ದುರ್ವಾಸನೆ ಬರುತ್ತದೆ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿಯಲ್ಲಿ. ಉತ್ತರ ಎ ಬೆಳಿಗ್ಗೆ. ಐದನೇ ಪ್ರಶ್ನೆ, ಯಾವ ತರಕಾರಿ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ಹೆಚ್ಚಿಸುತ್ತದೆ? ಎ ಮುಲ್ಲಂಗಿ, B tomato, C carrot, D collard greens. ಉತ್ತರ ಡಿ ಕೊಲ್ಲಾಂಡ್ರ್ ಗ್ರೀನ್ಸ್. ಆರನೇ ಪ್ರಶ್ನೆ, ಯಾವ ತರಕಾರಿಗಳು ಮೂತ್ರಪಿಂಡದ ಕಲ್ಲುಗಳಿಗೆ ಕಾರಣವಾಗುತ್ತವೆ? ಎ ಆಲೂಗಡ್ಡೆ, ಬಿ ಟೊಮಾಟೊ, ಸಿ ಬಿಳಿ ಬದನೆ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಏಳನೇ ಪ್ರಶ್ನೆ, ಯಾವ ಹಣ್ಣು ಹಲ್ಲುಗಳನ್ನು ಬಿಳಿಯಾಗಿಸುತ್ತದೆ? ಎ ಸೇಬು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಸ್ಟ್ರಾಬೆರಿ. ಉತ್ತರ ಡಿ ಸ್ಟ್ರಾಬೆರಿ. ಎಂಟನೇ ಪ್ರಶ್ನೆ, ಮೂತ್ರಪಿಂಡಗಳಿಗೆ ಯಾವ ಆಹಾರ ಹೆಚ್ಚು ಪ್ರಯೋಜನಕಾರಿ? ಎ ಹೂಕೋಸು, ಬಿ ಎಲೆಕೋಸು, ಸಿ ಈರುಳ್ಳಿ, ಡಿ ಮೊಟ್ಟೆ. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಮೂತ್ರಪಿಂಡಗಳಿಗೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಸೇಬು, ಬಿ ಬ್ಲೂಬೆರಿ, ಸಿ ಬಾಳೆಹಣ್ಣು, ಡಿ ಅವಕಾಡೊ.
ಉತ್ತರ ಎ ಸೇಬು ಮತ್ತು ಬಿ ಬ್ಲೂಬೆರಿ. 10ನೇ ಪ್ರಶ್ನೆ, ಯಾವ ಹಣ್ಣು ಹೃದಯವನ್ನು ಆರೋಗ್ಯಕರವಾಗಿ ಮತ್ತು ತಾಜಾವಾಗಿಡುತ್ತದೆ? ಎ ಸೇಬು, ಬಿ ಕಿತ್ತಳೆ, ಸಿ ಅವಕಾಡೋ, ಡಿ ಬ್ಲೂಬೆರಿ. ಉತ್ತರ ಮೇಲಿನ ಎಲ್ಲವೂ. 11ನೇ ಪ್ರಶ್ನೆ, ಮೂತ್ರಪಿಂಡ ರೋಗಿಗಳಿಗೆ ಯಾವ ಹಣ್ಣು ಅತ್ಯಂತ ಹಾನಿಕಾರಕ? ಎ ಅನಾನಸ್, ಬಿ ಪೇರಳೆ, ಸಿ ಅವಕಾಡೋ, ಡಿ ಬಾಳೆಹಣ್ಣು. ಉತ್ತರ ಸಿ ಅವಕಾಡೋ. 12ನೇ ಪ್ರಶ್ನೆ, ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? A Bharat, B Egypt, C Japan, D America. ಉತ್ತರ ಬಿ ಈಜಿಪ್ಟ್. 13ನೇ ಪ್ರಶ್ನೆ, ವಿಶ್ವದಲ್ಲಿ ಹಾಲು ಉತ್ಪಾದನೆಯಲ್ಲಿ ಭಾರತದ ಸ್ಥಾನ ಯಾವುದು? ಎ ಮೊದಲನೆಯದು, ಬಿ ಎರಡನೆಯದು, ಸಿ ಮೂರನೆಯದು, ಡಿ ನಾಲ್ಕನೆಯದು. ಉತ್ತರ ಎ ಮೊದಲನೆಯದು. 14ನೇ ಪ್ರಶ್ನೆ, ಜೀನ್ಸ್ ಧರಿಸಿದ್ದಕ್ಕಾಗಿ ಯಾವ ದೇಶದಲ್ಲಿ ಜೈಲಿಗೆ ಹಾಕಲಾಗುತ್ತದೆ? A Japan, B China, C America, D Uttara Korea. ಉತ್ತರ ಡಿ ಉತ್ತರ ಕೊರಿಯಾ. 15ನೇ ಪ್ರಶ್ನೆ, ಪ್ರಧಾನಮಂತ್ರಿಯಾಗಲು ಅಗತ್ಯವಿರುವ ಕನಿಷ್ಠ ವಯಸ್ಸು ಎಷ್ಟು? ಎ 25 ವರ್ಷಗಳು, ಬಿ 30 ವರ್ಷಗಳು, ಸಿ 35 ವರ್ಷಗಳು, ಡಿ 40 ವರ್ಷಗಳು. ಉತ್ತರ ಎ 25 ವರ್ಷಗಳು. 16ನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯಾಗಲು ಕನಿಷ್ಠ ವಯಸ್ಸು ಎಷ್ಟು? ಎ 25 ವರ್ಷಗಳು, ಬಿ 30 ವರ್ಷಗಳು, ಸಿ 35 ವರ್ಷಗಳು, ಡಿ 40 ವರ್ಷಗಳು. ಉತ್ತರ ಸಿ 35 ವರ್ಷಗಳು. 17ನೇ ಪ್ರಶ್ನೆ, ಜಗತ್ತಿನ ಅತ್ಯಂತ ಸೋಮಾರಿ ಪ್ರಾಣಿ ಯಾವುದು? ಎ ಸಿಂಹ, ಬಿ ಆನೆ, ಸಿ ಜಿರಾಫೆ, ಡಿ ಕೋಲ.
ಉತ್ತರ ಡಿ ಕೋಲಾ. 18ನೇ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? A Goa, B Kerala, C Assam, D Bihar. ಉತ್ತರ ಎ ಗೋವಾ. 19ನೇ ಪ್ರಶ್ನೆ, ವಿಶ್ವದ ಮೊದಲ ಪುಸ್ತಕವನ್ನು ರಚಿಸಿದ ದೇಶ ಯಾವುದು? A China, B Bharat, C Japan, D America. ಉತ್ತರ ಎ ಚೀನಾ. 20ನೇ ಪ್ರಶ್ನೆ, ಯಾವ ಹೂವನ್ನು ಹೂಗಳ ರಾಣಿ ಎಂದು ಕರೆಯಲಾಗುತ್ತದೆ? ಎ ಗುಲಾಬಿ, ಬಿ ಮಲ್ಲಿಗೆ, ಸಿ ದಾಸವಾಳ, ಡಿ ಕಮಲ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 21ನೇ ಪ್ರಶ್ನೆ, ಯಾವ ಹಣ್ಣು ಕತ್ತರಿಸಿದಾಗ ಹಾಲು ಉತ್ಪತ್ತಿ ಆಗುತ್ತದೆ? ಎ ಲೀಚಿ, ಬಿ ಬಾಳೆಹಣ್ಣು, ಸಿ ಪಪ್ಪಾಯಿ, ಡಿ ಸ್ಟ್ರಾಬೆರಿ. ಉತ್ತರ ಸಿ ಪಪ್ಪಾಯಿ. 22ನೇ ಪ್ರಶ್ನೆ, ಕೋಳಿ ಕಾಲುಗಳು ತಿಂದರೆ ಏನಾಗುತ್ತದೆ? ಎ ಕೀಲು ನೋವು, ಬಿ ಲೈಂಗಿಕ ಶಕ್ತಿ, ಸಿ ಹೃದಯ ಆರೋಗ್ಯ, ಡಿ ತೂಕ ಹೆಚ್ಚಾಗುತ್ತದೆ. ಉತ್ತರ ಡಿ ತೂಕ ಹೆಚ್ಚಾಗುತ್ತದೆ. 23ನೇ ಪ್ರಶ್ನೆ, ಯಾವ ಪ್ರಾಣಿ 100 ವರ್ಷಗಳ ಕಾಲ ಬದುಕುತ್ತದೆ? ಎ ಆನೆ, ಬಿ ಸಿಂಹ, ಸಿ ಆಮೆ, ಡಿ ಮೊಸಳೆ. ಉತ್ತರ ಸಿ ಆಮೆ. 24ನೇ ಪ್ರಶ್ನೆ, ಯಾವ ಪ್ರಾಣಿಗೆ ನೀಲಿ ರಕ್ತವನ್ನು ಹೊಂದಿವೆ? ಎ ಚೇಳು, ಬಿ ಬಸವನಹುಳು, ಸಿ ನಕ್ಷತ್ರ ಮೀನು, ಡಿ ಆಕ್ಟೋಪಸ್. ಉತ್ತರ ಡಿ ಆಕ್ಟೋಪಸ್. 25ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಸೇವಿಸುವ ಹಣ್ಣು ಯಾವುದು? ಎ ಆಪಲ್, ಬಿ ಬಾಳೆಹಣ್ಣು, ಸಿ ಮಾವು, ಡಿ ದಾಳಿಂಬೆ.
ಉತ್ತರ ಬಿ ಬಾಳೆಹಣ್ಣು. 26ನೇ ಪ್ರಶ್ನೆ, ಯಾವ ಪ್ರಾಣಿ ಮನುಷ್ಯರಂತೆ ನಗುತ್ತದೆ? ಎ ನಾಯಿ, ಬಿ ಚಿಂಪಾಂಜಿ, ಸಿ ಕೋತಿ, ಡಿ ಗೊರಿಲ್ಲಾ. ಉತ್ತರ ಬಿ ಚಿಂಪಾಂಜಿ. 27ನೇ ಪ್ರಶ್ನೆ, ಸತ್ತ ನಂತರ ಮೆದುಳು ಎಷ್ಟು ಕಾಲ ಜೀವಂತವಾಗಿರುತ್ತದೆ? ಎ 2 ನಿಮಿಷಗಳು, ಬಿ 5 ನಿಮಿಷಗಳು, ಸಿ 10 ನಿಮಿಷಗಳು, ಡಿ 20 ನಿಮಿಷಗಳು. ಉತ್ತರ ಸಿ 10 ನಿಮಿಷಗಳು. 28ನೇ ಪ್ರಶ್ನೆ, ಹಳದಿ ಗುಲಾಬಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? A China, B Bharat, C Japan, D America. ಉತ್ತರ ಬಿ ಭಾರತ. 29ನೇ ಪ್ರಶ್ನೆ, ಸೌರವ್ಯೂಹದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? A Surya, B Budha, C ಭೂಮಿ, ಡಿ ಮಂಗಳ. ಉತ್ತರ ಎ ಸೂರ್ಯ. 30ನೇ ಪ್ರಶ್ನೆ, ಚಂದ್ರನ ಮೇಲೆ ನೀರನ್ನು ಮೊದಲು ಕಂಡುಹಿಡಿದ ದೇಶ ಯಾವುದು? A Bharat, B Pakistan, C America, D China. ಉತ್ತರ ಎ ಭಾರತ. ಯಾವ ದೇಶದಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ನಿಷೇಧ ನೀಡಲಾಗುತ್ತದೆ? A Bharat, B China, C America, D Israel. ಉತ್ತರ ಡಿ ಇಸ್ರೇಲ್. ಯಾವ ಆಹಾರ ನಿಮ್ಮನ್ನು ವೇಗವಾಗಿ ವಯಸ್ಸಾಗುವಂತೆ ಮಾಡುತ್ತದೆ? ಎ ಮೊಸರು, ಬಿ ಮೊಟ್ಟೆ, ಸಿ ಹಣ್ಣು, ಡಿ ಹೆಚ್ಚು ಉಪ್ಪು. ಉತ್ತರ ಡಿ ಹೆಚ್ಚು ಉಪ್ಪು. ಲೈಫ್ ಬಾಯ್ ಯಾವ ದೇಶದ company? A England, B Bharat, C China, D America. Uttara A England. ಯಾವ ತರಕಾರಿ ತಿಂದರೆ ಎತ್ತರವಾಗುತ್ತಾರೆ? ಎ ಆಲೂಗಡ್ಡೆ, ಬಿ ಪಾಲಕ್, ಸಿ ಟೊಮಾಟೊ, ಡಿ ನುಗ್ಗೆಕಾಯಿ.
ಉತ್ತರ ಬಿ ಪಾಲಕ್. ಭಾರತದಲ್ಲಿ ಯಾವ ರಾಜ್ಯವನ್ನು ಟೀ ಗಾರ್ಡನ್ ಎಂದು ಕರೆಯುತ್ತಾರೆ? A Assam, B Odisha, C Punjab, D Gujarat. ಉತ್ತರ ಎ ಅಸ್ಸಾಂ. ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ವರ್ಷ ಬೇಕಾಯಿತು? ಎ 13 ವರ್ಷ, ಬಿ 7 ವರ್ಷ, ಸಿ 5 ವರ್ಷ, ಡಿ 3 ವರ್ಷ. ಉತ್ತರ ಸಿ 5 ವರ್ಷ. ಯಾವ ಹಣ್ಣಿನ ಬೀಜ ಹೊರಗೆ ಇರುತ್ತದೆ? ಎ ಸ್ಟ್ರಾಬೆರಿ, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಕಿತ್ತಾಳೆ. ಉತ್ತರ ಎ ಸ್ಟ್ರಾಬೆರಿ. ಯಾವ ದೇಶದಲ್ಲಿ ಹಳದಿ ಬಟ್ಟೆ ಧರಿಸುವುದನ್ನು ನಿಷೇಧಿಸಲಾಗಿದೆ? A Bharat, B Malaysia, C Korea, D Nepal. ಉತ್ತರ ಬಿ ಮಲೇಷಿಯಾ. ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? A Eid, B Holi, C Deepavali, D ಸ್ವಾತಂತ್ರ್ಯ ದಿನ. ಚಿನ್ನದ ಕಾರುಗಳು ಯಾವ ದೇಶದಲ್ಲಿ ಸಂಚರಿಸುತ್ತವೆ? A Pakistan, B America, C Saudi Arabia, D Bharat. ಉತ್ತರ ಸಿ ಸೌದಿ ಅರೇಬಿಯಾ. ನಾಯಿ ಯಾವ ಬಣ್ಣವನ್ನು ನೋಡಿ ಕೋಪಗೊಳ್ಳುತ್ತದೆ? ಎ ಕೆಂಪು, ಬಿ ಕಪ್ಪು, ಸಿ ನೀಲಿ, ಡಿ ಹಳದಿ. ಉತ್ತರ ಬಿ ಕಪ್ಪು. ಶಾಂಪೂ ತಯಾರಿಕೆ ಯಾವ ದೇಶದಲ್ಲಿ ಆರಂಭವಾಯಿತು? A China, B Bharat, C Germany, D America. ಉತ್ತರ ಬಿ ಭಾರತ. ಯಾವ ದಿನ ಹುಟ್ಟಿದ ಮಕ್ಕಳು ತಮ್ಮ ತಂದೆ ತಾಯಿಗೆ ಕೀರ್ತಿ ತರುತ್ತಾರೆ? ಎ ಶನಿವಾರ, ಬಿ ಮಂಗಳವಾರ, ಸಿ ಬುಧವಾರ, ಡಿ ಭಾನುವಾರ. ಉತ್ತರ ಬಿ ಮಂಗಳವಾರ. ಪ್ರಸಿದ್ಧ ಪುಣ್ಯಕ್ಷೇತ್ರ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? A Orissa, B Kerala, C Tamil Nadu, D Rajasthan.
ಉತ್ತರ ಎ ಒರಿಸ್ಸಾ. ಡ್ರೋನ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಗಿದೆ? A Bharat, B Japan, C Russia, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಯಾವ ಪಾತ್ರೆಯಲ್ಲಿ ನೀರನ್ನು ಕುಡಿಯುವುದು ಕೋಪವನ್ನು ಕಡಿಮೆ ಮಾಡುತ್ತದೆ? ಎ ತಾಮ್ರ, ಬಿ ಬಂಗಾರ, ಸಿ ಉಕ್ಕು, ಡಿ ಬೆಳ್ಳಿ. ಉತ್ತರ ಡಿ ಬೆಳ್ಳಿ. ಗುಲಾಬಿ ವಜ್ರ ಎಲ್ಲಿದೆ? A Bharat, B Russia, C Japan, D America. ಉತ್ತರ ಬಿ ರಷ್ಯಾ. ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಎ ಚೇಳು, ಬಿ ಹಾವು, ಸಿ ಆಮೆ, ಡಿ ಜಿರಳೆ. ಉತ್ತರ ಎ ಚೇಳು. ಯಾವ ಸಮಯದಲ್ಲಿ ರೈಲುಗಳು ವೇಗವಾಗಿ ಚಲಿಸುತ್ತದೆ? ಎ ಬೆಳಗ್ಗೆ, ಬಿ ರಾತ್ರಿ, ಸಿ ಮಧ್ಯಾಹ್ನ, ಡಿ ಸಂಜೆ. ಉತ್ತರ ಬಿ ರಾತ್ರಿ.